ನಾವು ಈಗ ಕರ್ನಾಟಕ ರಾಜ್ಯದಿಂದ Labour Rights Form (LRF) ಗೃಹರಕ್ಷಕರ ಪೋಷಕರ ಹಕ್ಕು ಹೋರಾಟ ಸಂರಕ್ಷಣಾ ಸಮಿತಿ ವತಿಯಿಂದ ನಾವೀಗ ಸತತವಾಗಿ ಗೃಹರಕ್ಷಕರು 60 ವರ್ಷದಿಂದ ನಿಷ್ಕಾಮ ಸೇವೆ ಮಾಡ್ತಾ ಬಂದಿದ್ದಾರೆ.
ನಮ್ಮ ತೆಗಿಬೇಡ್ರಿ, ನಾವು ಕಾರ್ಮಿಕರು, ನಾವು ಲಸ್ಕರ್ಗಳು, ನಮ್ಗೆ ನಡೆಯಕಿಲ್ಲ ಅದಕ್ಕೆ.
ಭಾರತದಲ್ಲಿ ಇದು ಇರೋದು ಎಲ್ಲರದು ಒಂದೇ ಆ್ಯಕ್ಟ್. ಆದರೂ ನಮ್ಮ ಭಾರತಕ್ಕೆ ಅಂಟಿಕೊಂಡಿರುವ ರಾಜ್ಯಗಳಲ್ಲಿ ನಮ್ಮದು ಒಂದು ಕರ್ನಾಟಕ ರಾಜ್ಯ. ಎಲ್ಲ ರಾಜ್ಯಗಳಲ್ಲಿ ಇವತ್ತಿನ ಒಂದು ಪರಿಸ್ಥಿತಿಯ ಕಾಲಮಾನದಲ್ಲಿ, ಯಾಕಂದರೆ ಎಲ್ಲವೂ ಬೆಲೆಗಳು ಏರಿವೆ, ಎಲ್ಲರಿಗೂ ತಂದೆ ತಾಯಿ ನಾವು ಅವ್ರದ್ದೇ ಆದಂಥ ಒಂದು ಕುಟುಂಬ ಇದೆ, ಮಕ್ಕಳ ಭವಿಷ್ಯ ಇದೆ, ಎಲ್ಲದೂ ಇದೆ. ಆ ಒಂದು ಕಾರಣಕ್ಕೆ ಇವತ್ತು ನಮಗೆ ಏನೇ ಒಂದು ನಿಯಮ ನಿಷ್ಕಾಮ ಅಂತ ಇದ್ದರೂ ಸಹ ನಮ್ಮ ಒಂದು ಮನವಿಗಳನ್ನು ಸ್ವೀಕಾರ ಮಾಡಿ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ, ಕೆಲವು 18 ರಾಜ್ಯಗಳಲ್ಲಿ ಇವತ್ತು ನಿರಂತರ ಕರ್ತವ್ಯ ಕೊಟ್ಟು ಅವರ ಬದುಕಿಗೆ ಒಂದು ಅರ್ಥ ಕೊಟ್ಟು ಅವ್ರ ಕುಟುಂಬಕ್ಕೆ ಮಾದರಿಯಾಗಿದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದ ಎಷ್ಟೇ ನಾವು ಮನವಿಗಳನ್ನು ಕೊಡ್ತಾ ಬಂದ್ರೂ ಸರ್ಕಾರ ತಿರಸ್ಕಾರ ಮಾಡ್ತಾ ಇದೆ. ಯಾಕೆ ಮಲತಾರ ಧೋರಣೆ ಯಾಕೆ ಮಾಡ್ತಾರೆ ತಾವು? ಎಲ್ಲ ರಾಜ್ಯಗಳ ಜೊತೆಗೆ ನಮ್ಮ ರಾಜ್ಯದಲ್ಲೇ ಒಂದು ಇದೆ, ನಮ್ಮ ಇಂಡಿಯಾದಲ್ಲಿ. ಆ ಒಂದು ಕಾರಣದಿಂದ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ತಂದೆ ತಾಯಿ ಮಕ್ಕಳು ನಮ್ಮ ಒಂದು ಕುಟುಂಬನ ಬದುಕಿಸೋದು, ಒಂದು ಜೀವನ ಕೊಡಬೇಕಾದ್ರೆ ನಾವು ಬಹಳ ಕಷ್ಟ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ನಮ್ಮ ಮನವಿಗಳನ್ನ ಇಲ್ಲಿವರೆಗೆ ಕೊಡ್ತಾ ಬಂದೀವಿ. ಆದರೂ ಎಲ್ಲ ರಾಜ್ಯಗಳ ಪ್ರಕಾರ ನಮ್ಮನ್ನು ಸಹ ನೀವು ಗುರುತಿಸಿ ಪರಿಶೀಲನೆ ಪಡಿ. ನಮಗೆ ಏನು ಜಾಸ್ತಿ ನೀವು ಪೇಮೆಂಟ್ ಕೊಡೋದು ಬೇಕಾಗಿಲ್ಲ, ಆದರೂ ಎಲ್ಲ ಒಂದು ಕರ್ತವ್ಯಗಳಿಗೆ ಸಮನಾದ ವೇತನ ಕೊಡಿ. ಯಾಕಂದರೆ ಎಲ್ಲದೂ ನಾವು ಯಾವ ಇಲಾಖೆಯಲ್ಲೂ ಹೆಚ್ಚು ಕಡಿಮೆ ಇಲ್ಲ, ಎಲ್ಲದೂ ನಾವು ಮಾಡ್ತಂಥ ಒಂದು ಕರ್ತವ್ಯಗಳು, ನಮ್ಮ ಮಕ್ಕಳು ಮಾಡ್ತಾ ಏನು ಇದಾರೆ ಕರ್ತವ್ಯಗಳು ಅವೆಲ್ಲ ಸೇಮ್ ಸಮಾನವಾಗಿರುತ್ತದೆ. ಒಂತಲ್ಲಿ ಈಗ ಇದೇ ನಮ್ಮ ಉದಾಹರಣೆಗೆ ನಾವು ಜಿಲ್ಲೆಗೆ ಲೆಕ್ಕ ಹಾಕೋದಾದ್ರೆ DC ಅವರ ಆದೇಶ ಅತಿ ಮುಖ್ಯವಾದ ಒಂದು ದೊಡ್ಡ ಹುದ್ದೆ. ಅವರ ಆದೇಶ ಅಂದರೆ ಎಲ್ಲರೂ ಪರಿಪಾಲನೆ ಮಾಡ್ತಾರೆ. SP sir, SP ಇದ್ರೂ ಕೂಡ ಪರಿಪಾಲನೆ ಮಾಡ್ತಾರೆ. ಇದರಲ್ಲಿ ನಮ್ಮ ಗೃಹ ರಕ್ಷಕದ ಇದರಲ್ಲಿ ಏನಾಗಿದೆ, ನಮ್ಮ ಒಂದು ಇಲಾಖೆಯಲ್ಲಿ DC ಅವರ ಆದೇಶಕ್ಕೆ ಒಂದು ರೀತಿ ಅದೇ ಒಂದು ರೀತಿ ಭತ್ಯೆ ಅಂದರೆ ವೇತನ, SP ಆದೇಶಕ್ಕೆ ಒಂದು ರೀತಿ ವೇತನ. SP ಆದೇಶಕ್ಕೆ 800 ರೂಪಾಯಿ, ಅದೇ DC ಆದೇಶಕ್ಕೆ 500 ರೂಪಾಯಿ. ಇಲ್ಲಿ ನೋಡಿ DC ಅವ್ರನ್ನ ಯಾವ ಒಂದು ಆದೇಶಕ್ಕೆ ಎಷ್ಟು ಬೆಲೆ ಇದೆ ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ಇದ್ರ ಮೇಲೆ ಸರ್ಕಾರ ಇದನ್ನು ಗಮನಿಸಬೇಕು. ನಮಗೆ ಕೋರ್ಟ್ ಆರ್ಡರ್ ಆಗಿರೋದು ಸಮಾನಾದ ಕೆಲಸಕ್ಕೆ ಸಮಾನಾದ ವೇತನ ಕೊಡಿ ಅಂತ.
ಬೇರೆ ಬೇರೆ ತಾರತಮ್ಯ ಮಾಡಿ ವೇತನ ಕೊಡಿ ಅಂತ ಅಲ್ಲ. ಇದರಲ್ಲಿದ್ದ ಏನಾಗುತ್ತಂದ್ರೆ ನಮ್ಮ ಏನು ಒಂದು ಆಡಳಿತ ವರ್ಗ ಆಗಿರ್ಬೋದು, ನಾವು ಏನು ಒಂದು ನಿಷ್ಕಾಮ ಸೇವೆ ಮಾಡ್ತಿದ್ವಿ, ಅದು ಇದ್ದಂಥ ಕಡಿಮೆ ಕರ್ತವ್ಯಗಳನ್ನು ನಾವು ಹುಡುಗರಿಗೆ ನಾವು ನಿಯೋಜಿಸಬೇಕಾದ್ರೆ ನಮ್ಮ ನಮ್ಮಲ್ಲಿ ಗೊಂದಲಗಳು ಸೃಷ್ಟಿ ಆಗ್ತವೆ. ಹಾಗಾಗಿ ಒಂದೇ ವೇತನ ಮಾಡಿ, ನಾವು ಇಷ್ಟೇ ಕೊಡಿರಿ ಅಷ್ಟೇ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ಒಂದೇ ವೇತನ ಮಾಡಿ ನಮಗೆ ನ್ಯಾಯ ಕೊಡಿ. ಮಾನ್ಯ ಸಿದ್ದರಾಮಯ್ಯ ಸರ್ ಹೇಳ್ತಿದ್ದಾರೆ, ಇವತ್ತು ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಬಂದ್ರೆ ಅವರ ಆಸ್ತಿಯಲ್ಲಿ ಮಕ್ಕಳಿಗೆ ಯಾವುದೇ ಅಧಿಕಾರವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕುಟುಂಬನ ಒಂದು ಕುಟುಂಬಗಳನ್ನ ನೋಡ್ಕೊಳಕ ಇವತ್ತು ನಮಗೆ ನಿರಂತರ ಕರ್ತವ್ಯ ಬೇಕು ತಾನೆ. ನಮ್ಮ ನಮ್ಮ ತಂದೆ ತಾಯಿಗೆ ಆರೋಗ್ಯ ನೋಡ್ಕೋಬೇಕಾದ್ರೆ ಕರ್ತವ್ಯ ಬೇಕು ತಾನೆ.
ಅಮೌಂಟ್ ಕೊಡ್ತಾರೆ. ಬಡ್ಡಿ ಸಾಲ.
ನೀವು ಅದನ್ನ ಯಾಕೆ ಇಲ್ಲಿ ತಾವುಗಳು ಇದನ್ನ ದಯವಿಟ್ಟು ನಮ್ಮನ್ನ ಪರಿಶೀಲನೆ ಮಾಡಿ, ಎಲ್ಲ ರಾಜ್ಯಗಳಂತೆ ನಮ್ಮ ಕರ್ನಾಟಕ ರಾಜ್ಯದನ್ನು ಕೂಡ ಪರಿಶೀಲನೆ ಮಾಡಿ, ನಮಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಎಲ್ಲದನ್ನು. 27,000 ನಾವು ಗೃಹರಕ್ಷಕರಿದ್ದೀವಿ ಕರ್ನಾಟಕದಲ್ಲಿ. ಆ 27,000ದಲ್ಲಿ ಈಗಾಗಲೇ 10,000 ಜನ ನಿರಂತರ ಕರ್ತವ್ಯವನ್ನು ತಾವು ಕೊಟ್ಟಿದ್ರಿ. ಇನ್ನು ಕೇವಲ 17,000 ಜನ, ನೀವು 17,000 ನೀವು ಈ ಒಂದು ಕರ್ತವ್ಯಗಳನ್ನು ನೀವು ಇದು ಮಾಡಿದ್ರೆ, ಅನುಕೂಲ ಮಾಡಿದ್ರೆ, ಪರಿಶೀಲನೆ ಮಾಡಿದರೆ 27,000 ಜನಕ್ಕೂ ನೀವು ಒಂದು ಕುಟುಂಬಗಳಿಗೆ, 27,000 ಕುಟುಂಬಗಳಿಗೆ ಬದುಕಿಸೋ ಒಂದು ಜೀವನ ಕೊಟ್ಟ ಮಾರ್ಗವಾಗುತ್ತೆ. ಅದು ನಿಮ್ಮನ್ನು ಎಲ್ಲರೂ ನೆನೆಸಂತಾರೆ, ಕೊನೆಯವರೆಗೂ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡೋಂಥ ಒಂದು ಕೆಲಸ ಆಗುತ್ತೆ. ಯಾಕಂದ್ರೆ ಇವತ್ತು ನೀವು ಒಳ್ಳೆ ಆಡಳಿತ ಕೊಟ್ಟಿದ್ದೀರಿ. ಒಂದು ಬಡವರ ಬಗ್ಗೆ ಅದು ಅಂತಂದೇಳಿ ಒಂದು ಭಾಗ್ಯ ಆಗಿರೋದು, ಭಾಗ್ಯಗಳಾಗಿರ್ಬೋದು, ಎಲ್ಲ ಭಾಗ್ಯಗಳು ಕೊಟ್ಟಿದ್ರಿ. ಆ ಒಂದು ಭಾಗ್ಯಗಳಲ್ಲಿ ಇದು ಒಂದು ಸಣ್ಣ ಒಂದು ನಮ್ಮ ಒಂದು 27,000 ಕುಟುಂಬಗಳು ಬದುಕ್ತಾವ ಅನ್ನೋ ಒಂದು ಆಶಾಭಾವನೆಯಿಂದ ಒಂದು ಅದು ನಿಮ್ಮ ಕರ್ತವ್ಯ ಅಂತ ಹೇಳುತ್ತಾ, ಇದ್ರ ಮುಖಾಂತರ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಈ ಒಂದು ಲೇಬರ್ ರೈಟ್ಸ್ ಫೋರಮ್ನಿಂದ ನಾವು ಕಳಕಳಿಯಿಂದ ಮನವಿ ಬೇಡಿಕಂತಿದ್ದೀವಿ. ಇವರೆಲ್ಲ ನಮ್ಮ ಅಣ್ಣ ತಮ್ಮರು, ಇವರೆಲ್ಲ ಮಕ್ಕಳು ಮರಿ ಎಲ್ಲ ಗೃಹ ರಕ್ಷಕರಲ್ಲಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಅವರಿಗೆ ನಿರಂತರ ಡ್ಯೂಟಿ ಕೊಡಿ. ಬರೇ ಬಂದೋಬಸ್ತಿ ಮಾತ್ರ ಕೇವಲ ಬಳಸೋಣದಲ್ಲ, ನಮ್ಮ ಜೀವನ ಕೂಡ ನೀವು ರೂಪಿಸ್ಕೊಡಿ. ಹಾಗೂ ಇವತ್ತು ಏನಾಗಿದೆ ಅಂದರೆ ಸ್ವಲ್ಪ ತಾವು ಪರಿಶೀಲನೆ ಮಾಡಬೇಕು. ನಿಮಗೆ ಬಂದೋಬಸ್ತ್ ಕರ್ತವ್ಯಗಳನ್ನ ನಾವು ಮಾಡ್ತೀವಿ, ನೀವು ಬಂದತ್ನಾಗ ನಿಮಗೆ ಒಂದು ಭದ್ರತೆನೂ ಕೊಡ್ತೀವಿ, ಪೊಲೀಸರ ಜೊತೆ ಜೊತೆಯಾಗಿ ಹೆಗಲು ಕೊಟ್ಟು ದುಡಿತೀವಿ. ಇಷ್ಟೆಲ್ಲ ನಾವು ಮಾಡಿ ನಮಗೆ ನೀವು ಯಾವಾಗ ನಮಗೆ ನೀವು ಮಾಡತ್ಲೇನು ನಮಗೆ ಅಮೌಂಟ್ ಏನೋ ಅಂದ್ರೇನೋ ಗೌರವಧನ ಹಾಕೋದಿಲ್ಲ. ನೀವು 3 ತಿಂಗಳು 4 ತಿಂಗಳಾಗುತ್ತೆ, ಆದರೂ ನಾವು ಸುಧಾರಿಸ್ಕೊಂಡು ಎಲ್ಲ ಒಂದು ಇದರಲ್ಲಿದ್ದ ನಾವು ಹೊಂಟಿದ್ದೀವಿ. ಅದಕ್ಕಾಗಿ ನಮಗೆ ಪ್ರತಿಯೊಂದು ಇವತ್ತು ಈಗ ಮನೆ ಮನೆಗೆ ಪೊಲೀಸ್ ಅಂತ ನೀವು ಕೊಟ್ಟಿದ್ರಿ, ಅವ್ರ ಜೊತೆಗೆ ರಾತ್ರಿ ಗಸ್ತು ಕೊಡಿ, ಎಲ್ಲ ಹಳ್ಳಿಗೆ ಇಬ್ಬಿಬ್ರು ಹೋಮ್ ಗಾರ್ಡ್ಸ್ ಕೊಡಿ. ಹಂಗಾಗಿ ಪ್ರತಿ ಒಂದು ವಿಷಯ ನಿಮಗೆ ಹಳ್ಳಿಯಲ್ಲಿ ನೈಟು ಏನಾದರೂ ತೊಂದರೆಗಳಾದರೆ ಆಗಿಂದಾಗಲೇ ಮೆಸೇಜ್ ಪಾಸ್ ಮಾಡಲಿಕ್ಕೆ ಅವರಿಗೆ ಒಂದು ಹಳ್ಳಿ ಒಂದು ಭದ್ರತೆಗೆ ನಿಮಗೆ ತುರ್ತಾಗಿ ನಾವು ವಿಷಯ ಮುಟ್ಟಿಸೋಂಥ ಕೆಲಸ ಆಗುತ್ತೆ. ಇದರಲ್ಲಿದ್ದ 27,000 ಗೃಹ ರಕ್ಷಕರು ಬದುಕು ಕಟ್ಟಿಕೊಟ್ಟಂಗಾಗುತ್ತೆ ಅಂತ ಇದರ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನೀವು ಒಂದು ನಮ್ಮ ಪೊಲೀಸರ ಜೊತೆಗೆ ಒಂದು ಫೋರ್ಸ್ ಅಂತ ಮಾಡಿ ಸಹಕಾರಿಯಾಗಿ, ಪೊಲೀಸರ ಜೊತೆಯಲ್ಲಿ ಸಹಕಾರಿಯಾಗಿ ಈ ಒಂದು ಗೃಹರಕ್ಷಕವನ್ನು, ಯಾಕಂದ್ರೆ ಸರ್ಕಾರದಲ್ಲಿ ಮೊದಲಿನಿಂದಲೇ 60 ವರ್ಷದಿಂದಲೇ ಇದು ಸರ್ಕಾರದಲ್ಲಿ ಒಂದು ಭಾಗವಾಗಿ, ಅಂದರೆ ನಿಮ್ಮದೇ ಆದಂಥ ಒಂದು ಸಂಸ್ಥೆ ಆಗಿ, ನಿಷ್ಕಾಮ ಸಂಸ್ಥೆ ಆಗಿ ಇದು ನೀವು ಪ್ರಾರಂಭ ಮಾಡಿದ್ರಿ, ಸಂತೋಷ. ಆದರೆ ನಿಷ್ಕಾಮ ಒಂದು ಇರೋದು, ನಿಷ್ಕಾಮ ಅಂತ ಒಂದು ಇರೋ ಶಬ್ದದಿಂದ ಇವತ್ತು ನಾವು ಕರ್ನಾಟಕದಲ್ಲಿ ನಮ್ಮ ಸ್ವತಂತ್ರ ಸಿಕ್ಕಿಲ್ಲ ನಮಗೆ. ನಿಷ್ಕಾಮ ಏನಂತಾರ, ಯಾಕಂದ್ರೆ ಇವತ್ತು ಅಧಿಕಾರಿಗಳು ತಪ್ಪಲ್ಲ, ಆ ಒಂದು ಶಬ್ದ ನಿಷ್ಕಾಮ ಇರೋದ್ರಿಂದ ಎಷ್ಟು ಆ ಒಂದು ಶಬ್ದವನ್ನು ನಮ್ಮ ಮೇಲೆ ಬಳಸ್ತಾ ಇದ್ದಾರೆ. ಇಷ್ಟಿದ್ರೆ ಮಾಡು, ಕಷ್ಟ ಆದ್ರೆ ಬಿಟ್ಟೋಗು, ಈ ಒಂದು ಹೇಳೋ ಪರಿಸ್ಥಿತಿಗಳು ಬಂದಿದ್ದಾವೆ ನಮ್ಮ ಮಕ್ಕಳಿಗೆ ಈ ಒಂದು ಕಾರಣದಿಂದ. ಯಾಕಂದ್ರೆ ಇವತ್ತು ನಮ್ಮ ಆ ಕುಟುಂಬದಲ್ಲಿ ಆರೋಗ್ಯ ಏರುಪೇರಾದಾಗ ಒಂದು ಔಷಧ ಕೂಡ ಕೊಡ್ಸೋಕ್ಕಾಗೋದಿಲ್ಲ ನಮ್ಮ ಕೈಲಿ. ಯಾಕಂದ್ರೆ ನಮಗೆ ಯಾರು ಕಡೆಯಲ್ಲಿ ಕೊಡೋದಿಲ್ಲ ಸ್ವಾಮಿ, ಕರ್ತವ್ಯಗಳು ಕರ್ತವ್ಯ ಕೊಡೋದಿಲ್ಲ ನಮ್ಮ ಮಕ್ಕಳಿಗೆ. ಯಾಕಂದ್ರೆ ನೀವು ತುರ್ತು ಸಂದರ್ಭದಾಗ ಯಾವಾಗ ಕರಿತೀರೋ ಏನೋ ಗೊತ್ತಿಲ್ಲ, ಕರೆಯತ್ಲೆ ನಿಮಗೆ ಮತ್ತೆ ನಾವು ಏನೇ ಕೆಲಸ ಇರಲಿ, ಏನೇ ಕಾರ್ಯ ಇರಲಿ, ನಾವು ಬಿಟ್ಕೊಂಡು ಬಂದು ಮತ್ತೆ ನಿಮ್ಮ ಸೇವೆಯನ್ನು ನಾವು ತೊಡಗಿಸಬೇಕಾಗ್ತದೆ. ಹಿಂಗಾಗಿ ನಮಗೆ ಯಾರು ಇಲ್ಲಿ ಅನುವು ಮಾಡಿಕೊಡೋದಿಲ್ಲ, ಕೆಲಸ ಕೊಡೋದಿಲ್ಲ. ಅದಕ್ಕೆ ನೀವೇ ನೋಡ್ಕೊಳ್ಬೇಕು, ಅದು ನಿಮ್ಮ ಕರ್ತವ್ಯ. 27,000 ಕುಟುಂಬಗಳು ಇವತ್ತು ನಿಮಗೆ ಓಟ್ ಹಾಕ್ತಿದ್ದಾವೆ. ಪ್ರತಿಯೊಂದು ಸರ್ಕಾರದಲ್ಲಿ ಪ್ರಜೆಗಳ ಮಧ್ಯದಲ್ಲಿ ನಾವು ಒಂದು ಆ ಒಂದು ಹಕ್ಕನ್ನು ನಮ್ಮ ಕುಟುಂಬನ ಸರ್ಕಾರದ ಆಯ್ಕೆ ಅಡಿಯಲ್ಲಿ ನಿಮಗೆ ಓಟ್ ಹಾಕ್ತಾ ಇದ್ದೀವಿ. ಅದನ್ನ ನೀವು ಮನಗಂಡ ಮಾಡ್ರಿ, ಅದನ್ನ ಅರ್ಥ ಮಾಡಿಕೊಳ್ಳಿ. ಯಾಕಂತಂದ್ರೆ 27,000 ಇಂಟು ಒಬ್ಬೊಬ್ಬ ಒಂದು ಸದಸ್ಯರ ಅಳಿಯ, ಮಾವ, ಮಗ, ಹೆಂಡತಿ ಅಂತ ಲೆಕ್ಕ ಹಿಡಿದ್ರು ಕೂಡ ಒಂದು ಕುಟುಂಬದಲ್ಲಿ 15 ಜನ ಬರ್ತಾರೆ ಕನಿಷ್ಠ. 15 ಇಂಟು 27,000 ಅಂದ್ರೆ ಎಷ್ಟು ಮತಗಳಾಗ್ತಾವ? ಇದ್ರ ಬಗ್ಗೆ ತಾವು ಆಲೋಚನೆ ಮಾಡಿ ಎಲ್ಲ ಸಮಾಜದಲ್ಲಿ ನಮ್ಮನ್ನು ಸಹ ಸಾರ್ವಜನಿಕರಲ್ಲಿ ಗುರುತಿಸಿ ನೀವು ಇದನ್ನ ನೀವು ಬದುಕು ಕಟ್ಟಿಕೊಳ್ಳಬೇಕು ಅಂತ ಹೇಳಿ ಈ ಒಂದು ಮನವಿಯನ್ನು ಮತ್ತೆ ವಿನಮ್ರತವಾಗಿ ನಾವು ನಿಮಗೆ ನಮ್ಮ ಕುಟುಂಬಗಳ ಜೊತೆಯಲ್ಲೇ ನಾವು ನಿಮಗೆ ಒಂದು ಬೇಡಿಕೊಳ್ಳುತ್ತಿದ್ದೇವೆ. ಎಲ್ಲ ರಾಜ್ಯಗಳಂತೆ ನಮ್ಮಲ್ಲಿ ಕೂಡ 18ರಲ್ಲಿ 19 ರಾಜ್ಯ ಕೂಡ ನಮಗೆ ಬದುಕು ಕಟ್ಟಿಕೊಡಲಿ ಅಂತಂದೇಳಿ ನಾವು ಕೈ ಜೋಡಿಸಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಿದ್ದೇವೆ. ಹಾಗೂ ಮತ್ತು ಪ್ರತಿಭಟನೆ ಕೂಡ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳುತ್ತಾ, ಈ ಒಂದು ಯಾಕಂತಂದರೆ ಇದನ್ನು ನಿಷ್ಕಾಮ ಅಲ್ಲಿ ಆಗೋದು ಆಗ್ತಿರ್ತೈತೆ. ಅದ್ರ ಕಾಲಕ್ರಮೇಣ ಅದು ಚೇಂಜ್ ಆಗಂತ ಚೇಂಜ್ ಆಗ ಯಾವತ್ತೇ ಚೇಂಜ್ ಆಗ್ಬೇಕು ಆಗ್ತಿರ್ತೈತೆ. ಅದೇ ಒಂದು ನಮ್ಮನ್ನ ಒಂದು ನೀವು ಅದನ್ನು ಅಸ್ತ್ರ ಉಪಯೋಗಿಸ್ಬಾರ್ದು ಮುಂದೆ ಅಂತಂದೇಳಿ ಈ ಒಂದು ಮನವಿ ಮಾಡಿಕೊಳ್ತಾ, ಅಸ್ತ್ರ ಉಪಯೋಗಿಸ್ಬಾರ್ದು. ಯಾಕಂದ್ರೆ ನಾವು ನಿಮಗೆ ಹೆಚ್ಚಿಗೆ ಏನು ಕೇಳ್ತಿಲ್ಲ, ಹೆಚ್ಚಿಗೆ ಏನು ಬೇಡ್ತಾ ಇಲ್ಲ. ಇಲ್ಲಿ ಯಾವ ಅಧಿಕಾರ ಮೇಲೆ ನಾವು ಲೋಪಗಳಿಲ್ಲ ನಾವು ಮಾಡೋದು. ಯಾಕಂದ್ರೆ ಯಾರ ಮೇಲೆ ದ್ವೇಷ ಇಲ್ಲ, ಯಾರ ಮೇಲೆ ಒಂದು ಲೋಪನ ನಾವು ತೋರಿಸ್ಕೊಂತಿಲ್ಲ. ಯಾಕಂದರೆ ನಮ್ಮ ತಂದೆ ತಾಯಿ ಇವತ್ತು ನಮ್ಮ ಕುಟುಂಬನ ಬದುಕೋದು ಮಕ್ಕಳಾದ ಕರ್ತವ್ಯ, ನಮ್ಮ ಕರ್ತವ್ಯ ಆಗಿರ್ತೈತೆ. ಆ ಒಂದು ಕಾರಣಕ್ಕೆ ಇದು ಅವಶ್ಯಕತೆ ಇದೆ. ಯಾಕಂದ್ರೆ ನೀವೇನು ನಿಷ್ಕಾಮ ಸೇವೆ ಮಾಡ್ತಾರಂತಂದೇಳಿ ನಮಗೇನು ಸಪ್ರೇಟಾಗಿ ಸಮಾಜದಲ್ಲಿ ಕಡಿಮೆ ರೇಟಿಗೇನು ಸಿಗಂತ ಒಂದು ಕುಟುಂಬಕ್ಕೆ ಏನು ಬೇಕು ಅವನೇನು ಒದಗಿಸಿಲ್ಲ. ಯಾವುದೇ ಒಂದು ಸಪ್ರೇಟ್ ನೀವು ಕಾರ್ಡೇನು ಕೊಟ್ಟಿಲ್ಲ. ನಮ್ಮ ಸಮಾಜ ಎಲ್ಲರಿಗೆ ಏನು ರೇಟ್ ಆಗಿರ್ತೈತೆ ಅಷ್ಟೇ ರೇಟ್ ಕೊಟ್ಟು ನಾವು ಇವತ್ತು ಜೀವನ ಮಾಡಬೇಕಾಗತ್ತೆ ಪ್ರತಿಯೊಂದನ್ನು. ಅದಕ್ಕಾಗಿ ದಯವಿಟ್ಟು ಸ್ವಾಮಿ ಸಿದ್ದರಾಮಯ್ಯ ಸರ್ ಅವರೇ, ನೀವು ಅರ್ಥ ಮಾಡ್ಕೊಳ್ಳಿ ಇದನ್ನ. ದಯವಿಟ್ಟು ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಎಲ್ಲ ಕ್ಷೇತ್ರದ, ರಾಜ್ಯದ ಎಲ್ಲ ಕ್ಷೇತ್ರ 224 MLAಗಳು ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಇವತ್ತು ಗೃಹ ರಕ್ಷಕರಿದ್ದಾರೆ ಸ್ವಾಮಿ. ಎಲ್ಲರನ್ನ ನೋಡಿಕೊಂಡು ನೀವು ಎಲ್ಲರಿಗೂ ಬದುಕು ಕಟ್ಟಿಕೊಡಿ. ನಿಮ್ಮ ನಿಮ್ಮ ಕ್ಷೇತ್ರದ ಜೊತೆಗೆ ಕೂಡ ಈ ಒಂದು ಕಡಿಮೆ ಸಂಖ್ಯೆಯಲ್ಲಿರುವಂಥ ಗೃಹರಕ್ಷಕರ ಕುಟುಂಬಗಳನ್ನು ಕೂಡ ಒಂದು ನ್ಯಾಯ ಕೊಡಿಸ್ಬೇಕಾಗಿದ್ದು, ಒಂದು ಕರ್ತವ್ಯ ಕೊಡಿಸಿ ಒಂದು ಬದುಕು ಕಟ್ಟಿಕೊಡ್ಬೇಕಾದ್ದು ಅವರವರ ಕ್ಷೇತ್ರದ MLA ಅವರ ಜವಾಬ್ದಾರಿ ಆಗಿರುತ್ತದೆ ಎಂದು ಈ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಇವತ್ತು ಈ ಒಂದು ಅಧಿವೇಶನದಲ್ಲಿ ನಮ್ಮ ಪರವಾಗಿ ನೀವು ಧ್ವನಿ ಎತ್ತಿ ನೀವು ಈ ಒಂದು ಎಲ್ಲ ರಾಜ್ಯಗಳ ಜೊತೆಗೆ ನಮಗೆ ಬದುಕು ಕಟ್ಟಿಕೊಡ್ಬೇಕಂತ ಪ್ರತಿ ನಾವು ಕೈ ಮುಗಿದು ಬೇಡ್ತಾ ಇದ್ದೀವಿ.
ಎಲ್ಲರಿಗೂ.